ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರುವಾಸಿಯಾಗಿರುವ ಶಿರಹಟ್ಟಿ ಶ್ರೀ ಜಗದ್ಗುರು ಫಕ್ಕೀರೇಶ್ವರ ಮಠದ ಜಾತ್ರಾ ಮಹೋತ್ಸವ ಇದೇ 23 ಮತ್ತು 24ರಂದು ಜರುಗಲಿದೆ ಎಂದು ಫಕ್ಕೀರೇಶ್ವರ ಶ್ರೀಮಠದ ಉತ್ತರಾಧಿಕಾರಿ ಫಕ್ಕೀರ ದಿಂಗಾಲೇಶ್ವರ ಶ್ರೀಗಳು ಹೇಳಿದರು. ಶ್ರೀಮಠದಲ್ಲಿ ಕರೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಶ್ರೀಮಠದ ಜಾತ್ರೆಗೆ ದೂರದ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಿದ್ದು, ಇದೇ 23ರಂದು ನಡೆಯುವ ರಥೋತ್ಸವ ಹಾಗೂ 24ರಂದು ಜರುಗುವ ಕಡುಬಿನ ಕಾಳಗ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಭಕ್ತಾದಿಗಳ ಸುರಕ್ಷತೆ ಹಾಗೂ ಮಹಿಳೆಯರಿಗೆ ತೊಂದರೆ ಆಗದಂತೆ ಮತ್ತು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯವರು ಗಮನಹರಿಸಿ ಎಂದು ಸಲಹೆ ನೀಡಿದರು.
ಮಾಡಿ ಆ ಮಹಾತಪಸ್ವಿಯ ಪೀಠದ 13ನೇ ಪೀಠಾಧಿಪತಿಗಳಾಗಿರುವಂತಹ ಪೂಜ್ಯ ಗುರುವರ್ಯರಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ್ ಸಿದ್ದರಾಮ ಮಹಾಸ್ವಾಮೀಜಿಯವರ ಪವಿತ್ರ ಚರಣಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಮಠದ ಉಸ್ತುವಾರಿಯನ್ನು, ಜವಾಬ್ದಾರಿಗಳನ್ನು ಹೊತ್ತುಕೊಂಡ ಪಂಚಗ್ರ ಹಿರೇಮಠದ ಉತ್ತರಾಧಿಕಾರಿಗಳಾದ ವೀರಬಸವ ದೇವರು ಹಾಗೂ ಹಿರಿಯರಾಗಿರುವಂತಹ ನಮ್ಮ ಶ್ರೀಮಠದ ಭಕ್ತರಾಗಿರುವಂತಹ ಆತ್ಮೀಯರಾದ ಚಂದ್ರಣ್ಣ ನೂರ್ ಶೆಟ್ಟರು, BS Hiremath ಅವರು, ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಬಹಳ ವರ್ಷಗಳಿಂದ ಆತ್ಮೀಯರಾಗಿರುವಂಥ ಮಾಡಳ್ಳಿ ಸಾಹೇಬರು ಹಾಗೂ ಲಮಾನಿ ಸಾಹೇಬರು, ಹಿರಿಯರಾದ ಚಾಂದ್ ಸಾಹೇಬ್ ಪೊಲೀಸ್ ಅಧಿಕಾರಿಗಳು, ಇದುವರೆಗೆ ತಾವೆಲ್ಲ ಭಾಳ ಮಹತ್ವದ ವಿಚಾರಗಳನ್ನು ಹೇಳಿದ್ದೀರಿ. ಮುಖ್ಯವಾಗಿ ಸಂತೋಷ ಎತ್ಕೊಂಡಿರ್ತಕ್ಕಂಥ ವಿಚಾರ ಹೆಣ್ಣು ಮಕ್ಕಳಿಗೆ ರಕ್ಷಣೆ. ಅದರ ನಂತರದಲ್ಲಿ ಇಡೀ ಜಾತ್ರೆಯುದ್ದಕ್ಕೂ ಕಿರಿಕಿರಿ ಮಾಡುವಂತಹ ಆ ತುತ್ತೂರಿಗಳನ್ನು ಬ್ಯಾನ್ ಮಾಡುವಂತಹ ಇವೆರಡು ನಮಗೂ ಕೂಡ ಬಹಳಷ್ಟು ಹೋದ ಸಾರಿ ಜಾತ್ರೆ ಮುಗಿದ ಕೂಡಲೇ ಹಿರಿಯರ ನಮ್ಮ ಹತ್ತಿರ ಬಂದು ಮಹದ್ವಾರದಲ್ಲಿ ಏನು ಫಾಲ್ತು ಹುಡುಗರು ನಿಂತ್ಕೊಂಡು ಹೆಣ್ಣು ಮಕ್ಕಳಿಗೆ ಮಾಡಬಾರದ ರೀತಿಯಿಂದ ತೊಂದರೆಯನ್ನು ಮಾಡ್ತಾ ಇರ್ತಾರೆ, ಅದು ನನ್ನ ಮನಸ್ಸಿಗೆ ಭಾಳ ನೋವಾಗಿದೆ ಅನ್ನುವಂಥ ಮಾತನ್ನು ಹೋದ ವರ್ಷ ಅವರು ನಮ್ಮ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ, ಇನ್ನು ಬರುವ ದಿನಮಾನಗಳ ಜಾತ್ರೆಯಲ್ಲಿ ಮಹಿಳೆಯರಿಗೆ ಸೂಕ್ತ ರಕ್ಷಣೆಯನ್ನು, ತೊಂದರೆ ಆಗಲಾರ್ದಂಥ ವ್ಯವಸ್ಥೆಯನ್ನು ಕೊಡಬೇಕಾಗಿರುವಂಥದ್ದು ನಮ್ಮ ಮಠದ ಆದ್ಯ ಕರ್ತವ್ಯವಾಗಿದೆ ಅನ್ನುವಂಥದ್ದನ್ನು ನೂರು ಶೆಟ್ಟರವರು ಒಂಥರ ಕಳಕಳಿ ಕಿವಿ ಮಾತುಗಳ ಸ್ವರೂಪದಲ್ಲಿ ಅದನ್ನು ಹೇಳಿರ್ತಕ್ಕಂಥದ್ದು ನಮ್ಗೆ ಈಗಲೂ ಕೂಡ ನೆನಪಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಪೊಲೀಸ್ ಅಧಿಕಾರಿಗಳು ಬಹುಶಃ ಬಹಳಷ್ಟು ಕಾಳಜಿ ಉಳ್ಳಂಥವ್ರು ಇದ್ದಾರೆ ಅನ್ನೋದಕ್ಕೆ ಅವ್ರು ಕರೆದಿರುವಂತಹ ಈ ಒಂದು ಸಭೆ ಸಾಕ್ಷಿಯಾಗಿದೆ. ಅವರ ಪ್ರಾಮಾಣಿಕತೆ ಮತ್ತು ಅವರ ಕಳಕಳಿಗೆ ಇದು ಒಂದು ಸಭೆ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ಗದ್ದುಗೆಯಲ್ಲಿ ವಿಪರೀತ ಗದ್ದಲ ನಡೀತದೆ.
ಗದ್ದುಗೆಯಲ್ಲಿ ಎಷ್ಟರ ಮಟ್ಟಿಗೆ ಗದ್ದಲ ಆಗ್ತದೆ ಅಂದ್ರೆ ಯಾವುದೇ ಪೊಲೀಸ್ ಅಧಿಕಾರಿಗಳಿಗೆ ಅದನ್ನ ಆದಷ್ಟು ಒತ್ತಡ ಅಲ್ಲಿ ಆಗುತ್ತೆ. ಅದಕ್ಕೆ ಕಾರಣ ಅಂತಂದ್ರೆ ಗದ್ದುಗೆ ಒಳಗೆ ಹೋಗಿ ದರ್ಶನ ಮಾಡ್ಕೊಂಡು ಹೊರಗೆ ಬರುವಂಥ ದಾರಿ ಬಹಳ ಇಕ್ಕಟ್ಟಿನ ದಾರಿ ಆಗಿರೋದ್ರಿಂದ ಬಹುಶಃ ಆ ಒಂದು ಅತಿರೇಕದ ಒತ್ತಡದ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿ ಉಸಿರುಗಟ್ಟಿಸುವಂತಹ ವಾತಾವರಣ ಅಲ್ಲಿ ನಿರ್ಮಾಣ ಆಗ್ತಕ್ಕಂಥದ್ದನ್ನು ನಾವೀಗ ಸತತ 2 ವರ್ಷದಿಂದ ಭಾಳ ವಿಶೇಷ ರೀತಿಯಿಂದ ಅದನ್ನು ಗಮನಿಸ್ತಾ ಬಂದಿದ್ದೇವೆ. ಕರ್ತೃಗದ್ದಿಗೆಗೆ ಹೋಗ್ತಕ್ಕಂಥ ಭಕ್ತರಿಗೆ ದರ್ಶನಕ್ಕೆ ಅವಕಾಶವನ್ನು ಪೊಲೀಸ್ ಇಲಾಖೆಯವರು ಸರಿಯಾಗಿ ಕೊಟ್ಟಿದ್ದೆ ಆದರೆ ಗದ್ದಿಗೆ ಒಳಗಿನ ಸಮಸ್ಯೆ ದೂರ ಆಗ್ತದೆ ಅಂತಕ್ಕಂಥದ್ದು. ಅಲ್ಲಿ ಸಿಬ್ಬಂದಿಯನ್ನು ನೇಮಕ ಮಾಡಬೇಕಾದ್ರೆ ಪ್ರತಿ 3 ತಾಸಿಗೊಮ್ಮೆ ಅಲ್ಲಿ ಸಿಬ್ಬಂದಿಯನ್ನು ಬದಲಾವಣೆ ಮಾಡೋದ್ರಿಂದ ಅಥವಾ 2 ತಾಸಿಗೊಬ್ಬರನ್ನ ಟೀಮನ್ನು ಬದಲಾವಣೆ ಮಾಡೋದ್ರಿಂದ ಅವರಿಗೆ ಈ 2 ತಾಸಿಗೆ ಮನುಷ್ಯನಿಗೆ ಸಾಕಾಗಿ ಹೋಗಿಬಿಡ್ತದೆ. ಅವನ ತಾಳ್ಮೆನೂ ಕೂಡ, ಯಾವುದೇ ಒಬ್ಬ ಮನುಷ್ಯನ ತಾಳ್ಮೆ 45 ನಿಮಿಷ ಇರ್ತದೆ, 45 ನಿಮಿಷದ ನಂತರದಲ್ಲಿ ಆ ತಾಳ್ಮೆ ಉಳಿದಿರಂಗಿಲ್ಲ ಅಂತ ಒಂದಿದಾಗಿರ್ತದೆ. ಪೊಲೀಸ್ ಇಲಾಖೆಯವರಿಗೆ ತಾಳ್ಮೆ ಸಹಜವಾಗಿ ಅದು ತರಬೇತಿಯ ಸ್ವರೂಪದೊಳಗೆ ಬಂದಿರೋದ್ರಿಂದ ಒಂದು 2 ತಾಸು 3 ತಾಸು ಅವ್ರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಅಲ್ಲಿಯ ಸಿಬ್ಬಂದಿಯನ್ನು ಸ್ಥಳಾಂತರ ಮಾಡುವಂಥದ್ದು, ಈ ಜಾಗದಿಂದ ಆ ಜಾಗಕ್ಕೆ, ಒಂದಿಷ್ಟು ನೆಮ್ಮದಿಯಾಗಿರುವಂಥ ಜಾಗಕ್ಕೆ ಒತ್ತಡದ ಜಾಗದಾಗಿಂದ ಹಾಕುವಂಥದ್ದು ಬದಲಾವಣೆಗೆ ಕಾರಣ ಆದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಕರ್ತೃಗದ್ದಿಗೆಯಲ್ಲಿ ದರ್ಶನಕ್ಕೆ ಹೋಗುವಂಥ ಅವಕಾಶವನ್ನು ಸರಿಯಾದ ಮಟ್ಟದಲ್ಲಿ ಕಲ್ಪಿಸೋದ್ರಿಂದ ಒಳ್ಳೆಯದಾದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಅದರ ನಂತರದಲ್ಲಿ ದಾಸೋಹ ಮನೆಯೊಳಗೆ ಭಾಳ ಮಹತ್ವದ್ದು, ಪುರುಷರ ಜಾಗಕ್ಕೆ ಹೆಣ್ಣು ಮಕ್ಕಳು ಹೋಗ್ಲಾರ್ದಂಗೆ, ಹೆಣ್ಣು ಮಕ್ಕಳ ಜಾಗಕ್ಕೆ ಪುರುಷರು ಹೋಗ್ಲಾರ್ದಂಗೆ, ಮತ್ತು ಅಲ್ಲಿ ಯಾವುದೇ ಥರದ ನೂಕು ನುಗ್ಗಟ್ಟುಗಳು ಮತ್ತು ಒಂದಿಷ್ಟು ಪ್ರಸಾದ ಕೆಡಿಸುವಂಥ ಕಿಡಿಗೇಡಿ ಹುಡುಗರು, ವ್ಯವಸ್ಥೆಯನ್ನು ಕೆಡಿಸುವಂಥ ಉಡಾಳರು ಅಲ್ಲಿ ಬರ್ತಿರ್ತಾರೆ. ಅಲ್ಲಿದೊಂದಿಷ್ಟು ತಾವು ನಿಯಂತ್ರಣ ಮಾಡಬೇಕು ಅನ್ನೋದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೇವೆ. ಜೊತೆಗೆ ಮಹದ್ವಾರದಲ್ಲಿ ಒಂದಿಬ್ಬಿಬ್ಬರು ಸಿಬ್ಬಂದಿಯನ್ನು ಕುರ್ಚಿ ಹಾಕಿ ಕುಂದಿರಿಸೋದ್ರಿಂದ ಬಹುಶಃ ಅಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೀಲಿಕ್ಕಿಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೇವೆ ಅಂತಕ್ಕಂಥದ್ದು. ಜೊತೆಗೆ ಇನ್ನು ಉತ್ಸವದಲ್ಲಿ ಪಲ್ಲಕ್ಕಿ ಉತ್ಸವ ಇರಬಹುದು, ಇನ್ಯಾವುದೇ ಉತ್ಸವ ಇರಬಹುದು, ಆ ಉತ್ಸವದಲ್ಲಿ ಒಂದಿಷ್ಟು ಸಿಬ್ಬಂದಿಯನ್ನು ನೇಮಕ ಮಾಡೋದ್ರಿಂದ ಅಲ್ಲಿನೂ ಕೂಡ ಬಹಳಷ್ಟು ಅನುಕೂಲ ಆದೀತು ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ.
ನಂತರ ಸಿಪಿಐ ನಾಗರಾಜ್ ಮಾಡಳ್ಳಿ ಮಾತನಾಡುತ್ತಾ, ಈ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ನ್ಯೂನತೆ ಆಗದಂತೆ ನೋಡಿಕೊಂಡು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಹೆಚ್ಚಿನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗುವುದು.
ನಮಗೆ ಸಲಹೆ ಮತ್ತು ಮಾರ್ಗದರ್ಶನ ನೀಡುವಂಥ
ಮಹಿಳೆಯರ ಸುರಕ್ಷತೆ, ರಕ್ಷಣೆಗೆ ಹಾಗೂ ರಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡುತ್ತೇವೆ.
ಶ್ರೀ ಶ್ರೀ ಜಗದ್ಗುರು ಫಕ್ಕೀರ ದಿಂಗಾಲೇಶ್ವರ ಸ್ವಾಮೀಜಿಯವರಿಗೆ ನನ್ನ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಈಗಾಗಲೇ ಈ ಮಠದ ಭಕ್ತರು ಇಷ್ಟು ದಿನ ನಡೆದಂಥ ಒಂದಿಷ್ಟು ಏನು ಅವಘಡ ಇರ್ಬೋದು, ಅಚಾತುರ್ಯ ಆಗಿರ್ಬೋದು, ಇಲಾಖೆಯಿಂದ ಆಗಿರಲಿ ಅಥವಾ ಸಾರ್ವಜನಿಕರಿಂದ ಅದನ್ನೆಲ್ಲ ನಮ್ಮ ಗಮನಕ್ಕೆ ತೊಗೊಂಬಂದ್ವಿ.
ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳುತ್ತೇವೆ ಎಂದರು.
ಈ ಒಂದು ಮಠದ ಪರಮಭಕ್ತ ಕುಟುಂಬ ಅಂತ ನಾನು ಸಹ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಅದರ ಒಂದು ಸೇವೆಯ ರೀತಿಯಲ್ಲಿ ನಾವು ಕರ್ತವ್ಯ ನಿರ್ವಹಿಸಲು ಅವಕಾಶ ಕೊಟ್ಟಿರೋದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ತಿಳ್ಕೊತೀನಿ. ಈ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ನ್ಯೂನತೆ ಆಗದೇ ರೀತಿ ನಾವು ನಮ್ಮ ಹೆಚ್ಚಿನ ಅಧಿಕಾರಿ ಸಿಬ್ಬಂದಿಯನ್ನು ನಮ್ಮ ಮೇಲಾಧಿಕಾರಿಗಳಿಂದ ವಿನಂತಿಸಿ ಹೆಚ್ಚಿನ ಎಲ್ಲ ಈಗ ನಮ್ಮ ಗುರುಜಿಯವರು ಹೇಳ್ದಂಗೆ ಕರ್ತೃ ಗದ್ದಿಗೆ ಇರ್ಬೋದು, ಅಲ್ಲಿ ಶಿಫ್ಟ್ ಮಾಡುವಂಥ ಇರ್ಬೋದು, ಕರ್ತವ್ಯವನ್ನು ನಾವು ರೊಟೇಷನ್ ಮಾಡೋದಿರ್ಬೋದು, ದಾಸೋಹದಲ್ಲಿ.